ಯಮರಾಜ ಅಲ್ಲಿ ನೋಡಿ.
ನೋಡಿ, ಈಗ ಇಲ್ಲಿ ಎರಡು ವೆಹಿಕಲ್ ಇದೆ. ಇದು Piaggio Ape E City, ಇದು Ape E Extra vehicle. G P R S box ಇದು. ಗಾಡಿ ಎಲ್ಲಿದೆ, ಎಷ್ಟು ಸ್ಪೀಡ್ ಅಲ್ಲಿ ಇದೆ, ಓಡಿಸ್ತಾ ಇದ್ದಾರೆ, ಇಫ್ ಯಾರಾದರೂ ಡ್ರೈವರ್ಸ್ ಪ್ರೊವೈಡ್ ಮಾಡೋದಾದ್ರೆ ಅದನ್ನು ನೀವು ಟ್ರ್ಯಾಕ್ ಮಾಡ್ಕೋಬಹುದು.
ನಮ್ಮ ಲೋಕದಲ್ಲಿರುವ ಮಾಯಾಯಂತ್ರದ ಹಾಗೆ. ಆ.
ನೀವೇನಾದರೂ ಗಾಡಿ ಇನ್ನು ಮುಂದಕ್ಕೆ ಏನಾದರೂ ತಗೊಳ್ಳೋ ಪ್ಲಾನ್ ಅಲ್ಲಿ ಇದ್ದರೆ ಈ ಪ್ರೈಸಿಗೆ ನಿಮಗೆ ವೆಹಿಕಲ್ ಸಿಗೋದಿಲ್ಲ. ಸಬ್ಸಿಡಿ ಕೊನೆ ಆದರೆ ಎಂಬತ್ತು ಸಾವಿರ ರೂಪಾಯಿ ಪ್ರೈಸ್ ಹೈಕ್ ಆಗುತ್ತೆ. ಎಂಬತ್ತು ಸಾವಿರ ರೂಪಾಯಿ ಪ್ರೈಸ್ ಹೈಕ್ ಆಗುತ್ತೆ. ಈ ತಿಂಗಳ ಕೊನೆಯೊಳಗಡೆ ಬಂದರೆ ನಿಮಗೆ ಅದೆರಡು ಉಚಿತವಾಗಿರುತ್ತೆ.
ಸಬ್ಸಿಡಿ ಹೋಗೋಕ್ಕಿಂತ ಮುಂಚೆ ಗಾಡಿನ ಪರ್ಚೇಸ್ ಮಾಡಿ ಅಂತ ಕುಮಾರ್ ಮೋಟಾರ್ಸ್ ಇತ್ತ one of the best sellers in Piaggio I C ಆಗಲಿ ಇ ವಿ ಆಗಲಿ.
ಆದಷ್ಟು ಬೇಗ ಬನ್ನಿ, ಕುಮಾರ್ಸ್ ಮೋಟರ್ಸ್ಗೆ ವಿಸಿಟ್ ಮಾಡಿ ಗಾಡಿ ಪಡೆಯಿರಿ. ಈಗ ನಾನೇ ಕೂತ್ಕೊಳ್ತೀನಿ, ಈಸಿಯಾಗಿ ಕೂತ್ಕೋಬಹುದು. ಈಸಿಯಾಗಿ ನೋಡಿ, ಇಲ್ಲಿ ಲೆಗ್ ರೂಮ್ ಸ್ಪೇಸ್ ಇನ್ನೂ ಇದೆ. ನಾನು ಇಷ್ಟು ಹೈಟ್ ಇದ್ದು ಬೇಕಿದ್ರು ಕೂತ್ಕೊಳ್ಬೋದು. ಹಾಗೆ ಈಗ ಮೊದಲೆಲ್ಲ ನಿಮಗೆ ಮೂರು ವರ್ಷ ವಾರಂಟಿ ಇತ್ತು, ಈಗ ಐದು ವರ್ಷ ವಾರಂಟಿ ಇದೆ. ಬ್ಯಾಟ್ರಿ, ಮೋಟರ್, ಚಾರ್ಜರ್, ವೈರಿಂಗ್ ಎಲ್ಲದಕ್ಕೂ ನಿಮಗೆ ಫೈವ್ ಇಯರ್ಸ್ ವಾರಂಟಿ ಸಿಗುತ್ತೆ. ಟ್ಯೂಬ್ಲೆಸ್ ಟೈರ್ಸ್ ಇದೆ, ಎಲ್ಲ full complete metal body.
ಆಮೇಲೆ ಮೆಟೀರಿಯಲ್ ಎಲ್ಲ
Sir, ಈಗ ನಮ್ಮಲ್ಲಿ ಎರಡು ವೇರಿಯಂಟ್ ಮಾಡೆಲ್ ಇದೆ. ಒಂದು Ape E City Extra F X Max ಅಂತ ಹೇಳಿ, ಒಂದು Ape E Extra F X Max ಅಂತ ಹೇಳಿದೆ. Ape E City F X Max ಅಲ್ಲಿ ಏನಿದೆ ಅಂತಂದ್ರೆ ನಿಮಗೆ ನೋಡ್ಬೋದು, ಗಾಡಿ ಒಂದ್ಸಲ ಚಾರ್ಜ್ ಮಾಡಿದ್ರೆ ನೂರ ನಲವತ್ತೈದು ಕಿಲೋಮೀಟರ್ ರೇಂಜ್ ಬರುತ್ತೆ. ಅದೇ ರೀತಿ ನೀವು ನೋಡ್ತೀರಿ ಅಂತಂದ್ರೆ easy drivable vehicle, single hand drive vehicle ಇದು. ನೀವು ಗಾಡಿ ಈಸಿಯಾಗಿ ಓಡಿಸ್ಕೋಬೋದು. ಫಿಸಿಕಲಿ ಚಾಲೆಂಜ್ ಪರ್ಸನ್ ಸಮೇತ ಗಾಡಿ ಈಸಿಯಾಗಿ ಓಡಿಸ್ಕೋಬೋದು. ಒನ್ ಸೈಡ್ ಪ್ಯಾರಲೈಸ್ ಪರ್ಸನ್ಸ್ ಎಲ್ಲರೂ ಓಡಿಸ್ಬೋದು ಗಾಡಿ. ಸಿ ಕ್ಯಾಬಿನ್ ನೋಡ್ಬೋದು, ಡ್ರೈವರ್ ಕ್ಯಾಬಿನ್ ಸ್ಟೈಲಿಶ್ ಕ್ಯಾಬಿನ್ ಇದೆ. ಅದೇ ರೀತಿ ನೀವು ಹಿಂದೆ ನೋಡಿದ್ರೆ ಪ್ಯಾಸೆಂಜರ್ಸ್ ಸಮೇತ ತ್ರೀ ಪ್ಯಾಸೆಂಜರ್ಸ್ ಈಸಿಯಾಗಿ ಕುತ್ಕೋಬೋದು. ರೂಮ್ ಸ್ಪೇಸು, ಹೆಡ್ ಸ್ಪೇಸು ಎಲ್ಲಾನು ಇದೆ.
ಸೊ ಟೂ ಸೈಡ್ ಡೋರ್ ಇದೆ.
ಟೂ ಸೈಡೆಡ್ ಡೋರ್ ಬರುತ್ತೆ.
Okay.
Easy access to the customers ಇರುತ್ತೆ. ಯಾಕೆಂತಂದ್ರೆ ಒಂದೊಂದು ಕಸ್ಟಮರ್ ರೈಟ್ ಸೈಡ್ ಹತ್ತವ್ರು ಇರ್ತಾರೆ, ಒಂದು ಸೈಡ್ ಲೆಫ್ಟ್, ಒಂದು ಒಂದೊಂದು ಕಸ್ಟಮರ್ ಲೆಫ್ಟ್ ಸೈಡ್ ಇಂದ ಇರ್ತಾರೆ.
ಕಂಫರ್ಟ್ ಆಗಿ ಆರಾಮಾಗಿ ಕೂತ್ಕೋಬಹುದು.
ಕಂಫರ್ಟ್ ಅಂಡ್ ಸೇಫ್ ಆಗಿ ಕುತ್ಕೋಬಹುದು.
ಓಕೆ, ಇಲ್ಲಿ ಡಿಕ್ಕಿ ಸ್ಪೇಸ್ ತರ ಸಬ್ಸಿಡಿ.
ಇಲ್ಲಿ ನಿಮಗೆ ಎಕ್ಸ್ಟ್ರಾ ಆಕ್ಚುಲಿ ಬೇಕಿದ್ರೆ ಕಸ್ಟಮರ್ಸ್ ಬೇಕು ಅಂತಂದ್ರೆ ಈಗ ಕ್ಯಾ ಲಗೇಜಸ್ ತರ್ತಾರೆ, ಸ್ವಲ್ಪ ಲಗೇಜಸ್ ಏನಾದ್ರು ಜಾಸ್ತಿ ಇದ್ರೆ ಬೇಕಿದ್ರೆ ಹಿಂದೆಗಡೆ ಲಗೇಜ್ ಇಟ್ಕೋಬಹುದು. ಬ್ಯಾಟ್ರಿ, ಈ ಬಾಕ್ಸ್, ಆಕ್ಸೆಲ್ಸ್, ಮೋಟರ್ಸ್ ಎಲ್ಲಾನು ಬ್ಯಾಕ್ ಸೈಡ್ ಎಲ್ಲ ಮೌಂಟೆಡ್ ಇದೆ.
ಓಕೆ,
ಇದರಲ್ಲಿ ಬ್ಯಾಟ್ರಿ ಕೆಪಾಸಿಟಿ ಬಂದು ನೈನ್ ಕಿಲೋ ವಾಟ್ಸ್ ಬ್ಯಾಟ್ರಿ ಬರುತ್ತೆ, nine point five newton meter motor ಬರುತ್ತೆ ಸರ್.
ಸೊ ಮೋಟರ್ ಬಂದು ಕೆಳಗಡೆ ಇರುತ್ತೆ ಅಲ್ಲಿ.
ಮೋಟರ್ ಕೆಳಗಡೆ ಇದೆ ಸರ್ ಅಲ್ಲಿ. ಹಾಗೆ ಈಗ ಮೊದಲೆಲ್ಲ ನಿಮಗೆ ಮೂರು ವರ್ಷ ವಾರಂಟಿ ಇತ್ತು, ಈಗ ಐದು ವರ್ಷ ವಾರಂಟಿ ಇದೆ. ಬ್ಯಾಟ್ರಿ, ಮೋಟರ್, ಚಾರ್ಜರ್, ವೈರಿಂಗ್ ಎಲ್ಲದಕ್ಕೂ ನಿಮಗೆ ಫೈವ್ ಇಯರ್ಸ್ ವಾರಂಟಿ ಸಿಗುತ್ತೆ. ಸ್ಟೈಲಿಶ್ ಹೆಡ್ ಲೈಟ್ಸ್ ಮತ್ತೆ ಬ್ರೇಕ್ ಲೈಟ್ಸ್ ಎಲ್ಲ ಇರುತ್ತೆ. ರಿವರ್ಸ್ ಹೆಡ್ ಲ್ಯಾಂಪ್ಸ್ ಎರಡು ಕಡೆ ಇರುತ್ತೆ. ಪ್ಲಸ್ ಅಡಿಷನಲ್ ನೀವು ನೋಡ್ಬೇಕಂತಂದ್ರೆ ನಂಬರ್ ಪ್ಲೇಟ್ ಸಮೇತ ಲೈಟಿಂಗ್ ಇರುತ್ತೆ.
ಓಕೆ, ನಂಬರ್ ಪ್ಲೇಟ್ಗೂ ಲೈಟಿಂಗ್ ಬರುತ್ತೆ.
ನಂಬರ್ ಪ್ಲೇಟ್ಗೂ ಲೈಟ್ ಇರುತ್ತೆ. ಎಲ್ಲ ವೆಹಿಕಲ್ಸ್ ಅಲ್ಲೂ ಈಗ ಎಲೆಕ್ಟ್ರಿಕಲ್ ಟ್ಯೂಬ್ಲೆಸ್ ಟೈರ್ಸ್ ಇದೆ.
ಆಮೇಲೆ ಮೆಟೀರಿಯಲ್ ಎಲ್ಲ ಸ್ವಲ್ಪ
ಎಲ್ಲ full complete metal body vehicle. ಇದು ಫುಲ್ ಮೆಟಲ್ ಬಾಡಿ ಇದೆ.
ಹಾಂ ಹಾಂ
ಗೇಜು ಸಮೇತ ಸೇಮ್ ನಾರ್ಮಲ್ ನಮ್ದು ಎಲ್ಲ ಹಳೆ ವೆಹಿಕಲ್ಸ್ ಅಲ್ಲಿ ಗೇಜಸ್ ಏನಿತ್ತು ಅದೇ ಗೇಜೇ ಇದೆ. ಈಗ ಇದು ಬಂದು I P sixty seven charger ಇದು.
Okay, simple ಆಗಿದೆ, ಕ್ಯಾರಿ ಮಾಡ್ಲಿಕ್ಕೆಲ್ಲ easy ಆಗಿದೆ.
I P sixty seven charger, simple and easy carryable charger.
ಹಾಂ ಹಾಂ
Cargo vehicle ನಿಮಗೆ ಸೇಮ್ ಸ್ಟಾ ಸೇಮ್ ಇದರಲ್ಲಿ ಏನಿದೆಯೋ ಫೀಚರ್ಸ್ ಅದೇ ಫೀಚರ್ಸೇ ಇದೆ. ಬಟ್ ರೇಂಜ್ ಬಂದು ಇದು ನಿಮಗೆ ಒನ್ ಫಿಫ್ಟೀನ್ ಕಿಲೋಮೀಟರ್ಸ್ ರೇಂಜ್ ಬರುತ್ತೆ. ಡ್ರೈವರ್ ಕ್ಯಾಬಿನ್ ಸಪ್ರೇಟ್ ಇದೆ. ಡ್ರೈವರ್ ಕ್ಯಾಬಿನ್ ಬೇಕಿದ್ರೆ ನೋಡ್ಬೋದು ಸರ್ ನೀವು. ಡ್ರೈವರ್ ಕ್ಯಾಬಿನಲ್ಲೂ ಸಮೇತ ಒನ್ ಪರ್ಸನ್ ಈಸಿಯಾಗಿ ಕುತ್ಕೋಬಹುದು, ಕಂಫರ್ಟ್ ಆಗಿ ಕುತ್ಕೋಬಹುದು. ಏನ್ ಪ್ರಾಬ್ಲಮ್ ಏನು ಇರೋದಿಲ್ಲ ವೆಹಿಕಲ್ ಡ್ರೈವಿಂಗಿಗೆ. One one hand drive vehicle.
ಕಾಲಲ್ಲೇ ಇರುತ್ತೆ.
ಬ್ರೇಕಲ್ಲೆಲ್ಲ ಕಾಲಲ್ಲೂ ಇದೆ, ಪ್ಲಸ್ ಆಕ್ಸಿಲೇಟರ್ ಅಲ್ಲೂ ಬ್ರೇಕಿಂಗ್ ಇದೆ. ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಹೇಳಿ ಇದೆ. ಆಕ್ಸಿಲೇಟರ್ ಡ್ರಾಪ್ ಔಟ್ ಮಾಡ್ತಿದ್ದಂಗೆ ಬ್ರೇಕಿಂಗ್ ಅದೇ ಆಟೋಮೆಟಿಕ್ ಅಪ್ಲೈ ಆಗುತ್ತೆ.
So maximum ಬ್ರೇಕ್ ಅಪ್ಲೈ ಮಾಡೋ ಅವಶ್ಯಕತೆ ಇರೋದಿಲ್ಲ.
in the motion of speed ಅಲ್ಲಿ ಮ್ಯಾಕ್ಸಿಮಮ್ ಬ್ರೇಕ್ ಅವಶ್ಯಕತೆ ಇರೋದಿಲ್ಲ ಈ ವೆಹಿಕಲ್ ಅಲ್ಲಿ.
ಹಾಂ ಹಾಂ ಎಕ್ಸಲೇಟರ್ ಬಿಟ್ರೆ
ಒಂದ್ಸಲ ಆಕ್ಸಿಲೇಟರ್ ಕೊಟ್ಟು ಡ್ರಾಪ್ ಔಟ್ ಮಾಡ್ತಿದ್ರೆ ಆಟೋಮೆಟಿಕ್ ಇನ್ ಮೋಷನ್ ಆಫ್ ಸ್ಪೀಡ್ ಅಲ್ಲಿ ಅದೇ ಬ್ರೇಕ್ ಅಪ್ಲೈ ಆಗುತ್ತೆ, ರೀಜನರೇಟ್ ಆಗುತ್ತೆ ಬ್ಯಾಟ್ರಿ.
ಆಗುತ್ತೆ, ಪ್ಲಸ್ ಅದ್ರ ಜೊತೆಗೆ ರೀಜನರೇಟ್ ಆಗುತ್ತಲ್ಲ. ಓಕೆ,
ಆಲ್ಮೋಸ್ಟ್ ನೀವು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಕನ್ಸಂಪ್ಷನ್ ಮಾಡೋ ಟೈಮ್ಗೆ ಒಂದು ten to fifteen percent of regenerate ನೀವು ಮಾಡ್ಕೋಬಹುದು.
ಸೊ ಅಂದ್ರೆ ಎಕ್ಸ್ಟ್ರಾ ಮೈಲೇಜ್ ಬರುತ್ತೆ.
ಎಕ್ಸ್ಟ್ರಾ ರೇಂಜ್ ಸಿಗುತ್ತೆ ನಿಮಗೆ. ಹಂಡ್ರೆಡ್ ಸಿಗೋದು, ಒನ್ ಫಿಫ್ಟೀನ್ ಸಿಗ್ಬೋದು, ಇಲ್ಲ ಒನ್ ಟ್ವೆಂಟಿ ಫೈವ್ ಕೂಡ ಸಿಗ್ಬೋದು. ಬೇಸ್ಡ್ ಆನ್ ಡ್ರೈವಿಂಗ್ ಸ್ಕಿಲ್ಸ್ ಮೇಲೆ ಇರುತ್ತೆ.
ಹ್ಮ್ ಹ್ಮ್
Size sir, deck size ಬಂದು ನಿಮಗೆ ಸಿಕ್ಸ್ ಫೀಟ್ ಇರುತ್ತೆ. Six into four point ten ಬರುತ್ತೆ.
ಅಂದ್ರೆ ಸಿಕ್ಸ್ ಲೆಂತ್ ಇದೆ.
Six length, four point ten width
so ನೀವು ಇದು ವಿತ್ ಈ body ಇದು ಕೊಡ್ತೀರಾ ನೀವು?
with deck size ಕೊಡ್ತೀವಿ. ವಿತ್ ಇದರಲ್ಲೂ ಕೊಡ್ತೀವಿ, ಮತ್ತೆ ಕಂಟೈನರ್ ಬೇಕಾದ್ರೆ ಕಂಟೈನರು ಮಾಡ್ಕೊಡ್ತೀವಿ.
ಓಕೆ,
ಈಗ ವೆಜಿಟೇಬಲ್ ವೆಂಡರ್ಸ್ ಅವರೆಲ್ಲ ಇರ್ತಾರಲ್ಲ, ಎಲ್ಲ ಔಟ್ಸೈಡ್ ಮಾರ್ಕೆಟ್ ಅಲ್ಲಿ ಲೋಡರ್ಸ್ ಎಲ್ಲ ಇರ್ತಾರೆ, ಅವರಿಗೆಲ್ಲ ಇದೇ ತರ ವೆಹಿಕಲ್ ಪ್ರಿಫರ್ ಮಾಡೋದು.
ಹಾಂ ಹಾಂ ಓಕೆ,
ಅವ್ರಿಗೋಸ್ಕರನು ಈ ಇನ್ಬಿಲ್ಟ್ ಅಲ್ಲೇ ಕೊಡ್ತೀವಿ ನಾವು. ಇದು ಈ ಬಾಕ್ಸು, ಅದು ಮೋಟರ್.
ಇದು ಬಂದು
ಬ್ಯಾಟ್ರಿ ಬಂದು ನಿಮ್ಗೆ ಅಂಡರ್ the chassis built ಆಗಿರುತ್ತೆ.
ಓಕೆ,
ಬೇರೆ ಅದನ್ನ ಯಾರು ಏನು ಮಾಡೋದಕ್ಕಾಗಲ್ಲ. ವಾಟರ್ ಎಂಟ್ರಿ ಎಲ್ಲ ಏನೂ ಆಗಲ್ಲ ವೆಹಿಕಲ್ ಅಲ್ಲಿ.
ವಾಟರ್ ಪ್ರೂಫ್ ಇರುತ್ತೆ.
Water proof, I P sixty five proof. Cargo vehicle ಅಲ್ಲಿ nine nine point five kilo watts battery ಬರುತ್ತೆ, nine point five newton meter motor ಬರುತ್ತೆ.
ಈ ಕಾರಲ್ಲಿ ಹೆಂಗೆ ವಿಂಡೋ ಸ್ಕ್ರೀನ್ ಇದೆಯೋ ಅದೇ ರೀತಿ ಈಗ ನಮ್ಮ ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲೂ ಇದೆ. ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲಿ ನೀವು ಆಚೆ ಕಡೆಗೂ ವಿಸಿಬಿಲಿಟಿ ಇದೆ. ನೀವು ಆರಾಮಾಗಿ ಕಾರಲ್ಲಿ ಹೆಂಗ್ ಕುತ್ಕೊಂಡು ನೋಡ್ತಿರೋ ಔಟ್ ಸೈಡ್ ಸೀನ್ ವ್ಯೂ ಎಲ್ಲಾನು ನೀವು ಇದರಲ್ಲೇ ನೋಡ್ಕೋಬಹುದು. ಈಗ ಇದರಲ್ಲಿ ನೀವು ನೋಡೋದಾದ್ರೆ ಹೆಡ್ಲೈಟ್ ಇಂಡಿಕೇಟರ್ಸ್ ಇಂದ ಹಿಡಿದು ಎಲ್ಲಾನು ನೀವು ಏನೇ ಸಿಸ್ಟಮ್ ಇದ್ರೂ ಇದರಲ್ಲೇ ತೋರಿಸುತ್ತೆ. ಮತ್ತೆ ಮೈಲೇಜ್ ಇದೆ, ಚಾರ್ಜಿಂಗ್ ಬ್ಯಾಟ್ರಿ ಪಾಯಿಂಟ್ಸ್ ಎಷ್ಟಿದೆ, ಎಷ್ಟು ಕೆಪಾಸಿಟಿ ಇದೆ, ಎಸ್ ಒ ಸಿ ಎಷ್ಟಿದೆ ಅಂತೆಲ್ಲ ಇದರಲ್ಲೇ ತೋರಿಸುತ್ತೆ. G P R S box ಇದು.
ಹ್ಮ್ ಹ್ಮ್ ಗಾಡಿ ಎಲ್ಲಿದೆ ಅಂತ ಟ್ರ್ಯಾಕ್.
ಜಿ ಪಿ ಆರ್ ಎಸ್ ಗಾಡಿ ಎಲ್ಲಿದೆ, ಎಷ್ಟು ಸ್ಪೀಡಲ್ಲಿದೆ, ಓಡಿಸ್ತಾ ಇದ್ದಾರೆ, ಇಫ್ ಯಾರಾದರೂ ಡ್ರೈವರ್ಸ್ ಪ್ರೊವೈಡ್ ಮಾಡೋದಾದ್ರೆ ಅದನ್ನು ನೀವು ಟ್ರ್ಯಾಕ್ ಮಾಡ್ಕೋಬಹುದು. ಮತ್ತೆ ಹಾಗೆ ನೀವು ನೋಡೋದಾದ್ರೆ ಇದರಲ್ಲಿ ಇನ್ನೊಂದು emergency stop switch stopper switch ಅಂತ ಇದೆ. In case of any emergency, ಬ್ಯಾಟ್ರಿಗೆ ಏನಾದರೂ ಒದೆ ಬಿತ್ತು, ಇಲ್ಲ ಆಕ್ಸಿಡೆಂಟ್ ಆಯಿತು, ಏನಾದರೂ ಎಮರ್ಜೆನ್ಸಿ ಅನ್ನೋದು ಬಂದ್ರೆ ಈ ಸ್ವಿಚ್ ಸ್ಟಾಪರ್ ಸ್ವಿಚ್ ಅಂತ ಇದೆ.
ಹ್ಮ್ ಹ್ಮ್
ಇದನ್ನ ನೀವು ಪ್ರೆಸ್ ಮಾಡಿದ್ರೆ ವೆಹಿಕಲ್ ಇಮಿಡಿಯೇಟ್ ಟರ್ನ್ ಆಫ್ ಆಗ್ಬಿಡುತ್ತೆ.
Okay
battery full cut off ಆಗೋಗುತ್ತೆ, ಆನ್ ಆಗೋದಿಲ್ಲ ವೆಹಿಕಲ್.
ಫ್ರಂಟ್ front
ಮಾಮೂಲಿ ಇದು front, forward, reverse, neutral, boost mode. Ape E city ಬಗ್ಗೆ ಹೇಳೋದಾದ್ರೆ ಈಗ ಮುಂದಕ್ಕೆ ಈಗ ಸಬ್ಸಿಡಿ ಕ್ಲೋಸ್ ಆಗ್ತಿದೆ, ಈ ಮಂತಲ್ಲೇ ಮುಗಿತಾ ಬರ್ತಿದೆ ಫೇಮ್ ಟು ಸಬ್ಸಿಡಿ ಅಂತೇಳಿ ಅದು. ಮತ್ತೆ ಈಗ ಪರ್ಮಿಟ್ ಫ್ರೀ ವೆಹಿಕಲ್ ಇದೆ ಇದು. ಮತ್ತೆ ಪ್ರೈಸ್ ಹೈಕ್ ಆಗ್ತಿದೆ ವೆಹಿಕಲ್. ಪರ್ಮಿಟ್ ಮತ್ತೆ ಈಗ ಸಬ್ಸಿಡಿ ಎರಡು ಕ್ಲೋಸ್ ಆದ್ರೆ ಆಲ್ಮೋಸ್ಟ್ ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ಫೋರ್ ಲ್ಯಾಕ್ಸ್ ವರೆಗೂ ವೆಹಿಕಲ್ ಪ್ರೈಸ್ ಹೈಕ್ ಆಗುತ್ತೆ.
ಓಕೆ, ಈ ಮಂತ್ ಅಲ್ಲಿ ತಗೊಂಡ್ರೆ ಅವ್ರಿಗೆ ಕಡಿಮೆ ಆಗುತ್ತೆ,
ಈ ಮಂತಲ್ಲಿ ತಗೊಂಡ್ರೆ ಅದನ್ನ ಅವರು ಪಡಿಬೋದು ಸಬ್ಸಿಡಿ ಮತ್ತೆ ಇದು ಪರ್ಮಿಟ್. ಹಾಗೆ ಇದನ್ನ ನೋಡೋದಾದ್ರೆ ಇದರಲ್ಲಿ ಬೇರೆ ಸಬ್ಸಿಡಿ ಮಾತ್ರ ಬರುತ್ತೆ, ಪರ್ಮಿಟ್ ಬರೋದಿಲ್ಲ ಇದಕ್ಕೂ. ಪರ್ಮಿಟ್ ಇಂಟರ್ಸ್ಟೇಟ್ ಎಲ್ಲ ಎಲ್ಲಿ ಬೇಕಿದ್ರು ಓಡಾಡ್ಕೋಬಹುದು ಸರ್. ಇದರಲ್ಲಿ ಏಯ್ಟಿ ತೌಸಂಡ್ ರುಪೀಸ್ ಪ್ರೈಕ್ ಆಗಿ ಪ್ರೈಸ್ ಹೈಕ್ ಆಗ್ತದೆ ಹೈಕ್ ಆಗ್ತಿದೆ ಸಬ್ಸಿಡಿ ಕ್ಲೋಸ್ ಆದ್ರೆ.
ಹೈಕ್ ಆಗುತ್ತೆ. ಸೊ ಈಗ ನಾವು ಈ ಮಂತ್ ಒಳಗಡೆ ಏನಾದ್ರು ಗಾಡಿ ತಗೊಂಡ್ರೆ,
ಈ ಮಂತ್ ಒಳಗಡೆ ಅವೈಲ್ ಮಾಡ್ಕೊಂಡ್ರೆ ನೀವು you can get the vehicle at the price.
So ಈಗ ಕ್ಯಾಶ್ ಕೊಟ್ರೆ ಎಷ್ಟು ಪ್ರೈಸ್ ಆಗುತ್ತೆ?
ಸರ್, ಕ್ಯಾಶ್ ಕೊಟ್ರೆ ವೆಹಿಕಲ್ ಕಾರ್ಗೋ ವೆಹಿಕಲ್ ಪ್ರೈಸಿಂಗ್ ಬಂದು ವಿತ್ ಕಂಟೈನರ್ ಬೇಕು ಅಂತಂದ್ರೆ four lakh sixty thousand rupees ವರೆಗೂ ಬರುತ್ತೆ. ವಿತೌಟ್ ಕಂಟೈನರ್ ಅಂದ್ರೆ ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ವರೆಗೂ ಬರುತ್ತೆ ಸರ್. ಪ್ಯಾಸೆಂಜರ್ ವೆಹಿಕಲ್ ಬೇಕು ಅಂತಂದ್ರೆ ನಿಮಗೆ four lakh three thousand rupees including ನೀವು ನೋಡೋದಾದ್ರೆ roof, top, passing, F C, insurance ಎಲ್ಲಾನು ಆಗಿರುತ್ತೆ ವೆಹಿಕಲ್. ಸರ್, ಈಗ ನಾನು ಪರಿಚಯ ಮಾಡ್ತಿರೋದು ನಮ್ಮ ಫೈನಾನ್ಸ್ ಪಾರ್ಟ್ನರ್ಸ್ ಪರ್ಪೆಚುಟಿ ಕ್ಯಾಪಿಟಲ್ ಅಂತೇಳಿ. ಈಗ ಅವ್ರು ನಿಮಗೆ ವೆಹಿಕಲ್ ಅಲ್ಲಿ ಫೈನಾನ್ಷಿಯಲ್ ಫೈನಾನ್ಸ್ ಬಗ್ಗೆ ತಿಳಿಸ್ಕೊಡ್ತಾರೆ.
ಆ್ಯಕ್ಚುಲ್ ನಾವು ಈ ವೆಹಿಕಲ್ಗೆ around ninety five percent on road funding ಕೊಡ್ತಾ ಇದ್ದೀವಿ. ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ಲೆವೆನ್ ಪಾಯಿಂಟ್ ಫೈವ್ ಜೀರೋ ಇಂದ ಅರೌಂಡ್ ಫೋರ್ಟೀನ್ ವರೆಗೆ ಇರುತ್ತೆ as per CIBIL, customer CIBIL. Around fifty to sixty vehicle already ಈ ಶೋರೂಮಿಂದ ನಾವು ಆಲ್ರೆಡಿ ಡೆಲಿವರಿ ಮಾಡಿದ್ದೀವಿ. ಮಿನಿಮಮ್ ಡೌನ್ ಪೇಮೆಂಟ್ ಬಂದ್ಬಿಟ್ಟು around thirty to thirty five thousand ಇದೆ.
ಸರ್ ನಮಸ್ತೆ, ನಾವು ಟರ್ನೋ ಫೈನಾನ್ಸ್ ಅಂತ ಹೇಳ್ಬಿಟ್ಟು, ನಮ್ಮ ಹೆಸರು ರಮಿತ್ ಅಂತ ಹೇಳಿ. ನಮ್ದು ಬಂದು ಕಾರ್ಗೋ ವೆಹಿಕಲ್ಸ್ಗೆ ಮಿನಿಮಮ್ ಡೌನ್ ಪೇಮೆಂಟ್ ಬಂದು ಫಿಫ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅದು ರೇಟ್ ಆಫ್ ಇಂಟ್ರೆಸ್ಟ್ ಬಂದು ನಿಮಗೆ ಫ್ಲಾಟ್ ಅಲ್ಲಿ ಟ್ವೆಲ್ ಪಾಯಿಂಟ್ ಫೈವ್ ಇಂದ ಸ್ಟಾರ್ಟ್ ಆಗ್ತಾ ಬರುತ್ತೆ. So based on the performance profile of the customers ಮೇಲೆ ರೇಟ್ ಆಫ್ ಇಂಟ್ರೆಸ್ಟ್ ಆಗಲಿ, ಡೌನ್ ಪೇಮೆಂಟ್ ಆಗಲಿ ವೇರಿಯೇಷನ್ ಬರುತ್ತೆ. ಲೋನ್ ಪ್ರೀ ಕ್ಲೋಸಿಂಗ್ ಯಾವಾಗ ಬೇಕಾದ್ರೂ ಕಸ್ಟಮರ್ ಕ್ಲೋಸ್ ಮಾಡ್ಬೋದು. ಯಾವ ರೀತಿ ಅಡಿಷನಲ್ ಚಾರ್ಜಸ್ ಬರಲ್ಲ ಅದರಲ್ಲಿ. ಪ್ಲಸ್ ಕಸ್ಟಮರ್ಗೆ ನಾವು ಬ್ಯಾಟ್ರಿ ಬೈಬ್ಯಾಕ್ ಆಫರ್ ಅಂತ ಕೊಡ್ತಾ ಇದೀವಿ. ಬ್ಯಾಟ್ರಿಗೆ ನಾವು ರೀಫಂಡಿಂಗ್ ಮಾಡ್ಕೊಡ್ತಾ ಇದೀವಿ. Up to thirty to thirty five percent ಅಲ್ಲಿ ನಾವು buy battery buyback options ಕೊಡ್ತಾ ಇದೀವಿ. ಸಬ್ಸಿಡಿ ಮೈನಸ್ ಆಗ್ತಾ ಇರೋದ್ರಿಂದ ಇವಾಗ ನಮ್ಮ ಕಡೆಯಿಂದ ಮೇಜರ್ಲಿ ಪುಷಿ ಕಸ್ಟಮರ್ಸ್ಗೆ ಪುಷ್ ಮಾಡ್ತಾ ಇರೋದೇನಂದ್ರೆ, ಸಬ್ಸಿಡಿ ಹೋಗೋಕ್ಕಿಂತ ಮುಂಚೆ ಗಾಡಿನ ಪರ್ಚೇಸ್ ಮಾಡಿ ಅಂತ. ಕುಮಾರ್ ಮೋಟಾರ್ಸ್ ಇತ್ತ one of the best sellers in Piaggio. I C ಆಗಲಿ, ಇ ವಿ ಆಗಲಿ, I C ಅಲ್ಲಿ ಅವ್ರು ನಂಬರ್ ಒನ್ ಅಲ್ಲಿ ಇದ್ದಾರೆ. ಇ ವಿಲು ಇವಾಗ ಆಲ್ಮೋಸ್ಟ್ ಒನ್ ನಂಬರ್ ಒನ್ ಅಲ್ಲಿ ಇದ್ದಾರೆ.